ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಬಹಳ ವಿಚಿತ್ರದ ತಿಳ್ಕೊಂಡ್ರ ಏನೈತಿ ಅಂತಂದ್ರೆ, ಇವತ್ತಿನ ವಿಷಯ ತಿಳ್ಕೊಂಡ್ರ ನಮ್ಮಂತಹ ಪುಣ್ಯವಂತರೇ ಯಾರೂ ಇಲ್ಲ. ವಿಷಯ ಆತ್ಮಲಾಭಾತ್ ಪರಂ ಲಾಭೋ ನ ವಿದ್ಯತೆ. ಈ ಪ್ರಪಂಚದೊಳಗ ಅತ್ಯಂತ ಶ್ರೇಷ್ಠವಾಗಿರುವಂತಹ ಲಾಭ ಯಾವುದು? ಪ್ರಶ್ನೆ ಇದು ಅದ. ನಾವು ಲಾಭ ಅಂತ ಎದಕ್ಕೆ ಕರಿತೀವಿ ಅನ್ನೋದು ಗೊತ್ತೈತೆ ನಿಮಗೆ? ಎಲ್ಲ ವ್ಯವಹಾರ ಜ್ಞಾನಿ ಜ್ಞಾನ ಇದ್ದವ್ರು ಅದಿರಿ. ಮೊದಲ ಒಂದು ವ್ಯವಹಾರ ಮಾಡಬೇಕಾಗಿತ್ತು ಅಂದ್ರೆ ಬಂಡವಾಳ ಹಾಕ್ಬೇಕು, ಹಾಕ್ತಿರಿಲ್ರಿ? ಐವತ್ತು ಸಾವಿರ ರೂಪಾಯಿ ನೀವು ಬಂಡವಾಳ ಹಾಕಿದ್ರಿ. ಐವತ್ತು ಸಾವಿರ ರೂಪಾಯಿ ನೀವು ಬಂಡವಾಳ ಹಾಕಿ ನೀವು ಏನೋ ಒಂದು ಬಿಸ್ನೆಸ್ ಮಾಡಾಕ, ಉದ್ಯೋಗ ಮಾಡಾಕ ಅವನ ಮಟೀರಿಯಲ್ಸ್ ತಂದ್ರಿ, ಬಿಸ್ನೆಸ್ ಚಾಲೂ ಆತು, ಹೌದ್ರಿ? ನೀವು ಅದನ್ನು ಹೋಲ್ಸೇಲ್ದೊಳಗೆ ತಂದು ಟೋಕ್ಳಿ ಅಂತಾರೆ ಅದಕ್ಕೆ, ಕಿರುಕುಳ ಅಂತಾರೆ. ಅದನ್ನು ಹೋಲ್ಸೇಲ್ದೊಳಗೆ ತಂದು ಒಂದೊಂದ ಮಾರ್ತೀರಿ, ರೇಟ್ ಹೆಚ್ಚು ಹಚ್ಚಿ. ಅದ್ರೊಳಗೆ ನೀವು ಲಾಭ ಅಂತಂದು ಎದಕ್ಕೆ ಅಂತೀರಿ ಅಂತ ಕೇಳಿದ್ರೆ, ನೀವು ಹಾಕಿರತಕ್ಕಂತಹ ಬಂಡವಾಳ ಒಂದು ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿ ಬಂಡವಾಳ ಇತ್ತು ಅಂತಂದ್ರೆ ಒಂದು ದಿನಕ್ಕೆ ಅದನ್ನು ಏನು ಮಾಡ್ತೀರಿ ಅಂದ್ರೆ ಡಿವೈಡ್ ಮಾಡ್ತೀರಿ. ಅದ್ರಾಗ ಏನೇನು ಕೂಡ್ತದ ಅಂತಂದ್ರೆ ಅಂಗಡಿ ಬಾಡಿಗೆ ಕೂಡ್ಬೇಕು ಅವತ್ತಿಂದು, ಹೌದ್ರಿ? ಅಂಗಡಿ ಬಾಡಿಗೆ, ಹಾಕಿದ ಬಂಡವಾಳ ಮತ್ತು ನಿನ್ನ ಪಗಾರ. ಅರ್ಥ ಐತಿಲ್ಲ ನಿಮಗೆ? ಬರೋಬ್ಬರ ಐತ ಹೇಳೋದು? ಬಾಡಿಗೆ, ಅಂಗಡಿ ಬಾಡಿಗೆ, ಅಕಸ್ಮಾತ್ ಗಾಡಿ ಮೇಲೆ ಏನ್ರೆ ಬಂದಿದ್ರ ಗಾಡಿ ಬಾಡಿಗೆ, ಅದ್ರಾಗ ಏನಾರೇ ಆಳ್ ಮನುಷ್ಯರಿದ್ರು ಅಂತಂದ್ರೆ, ಆಳ್ ಮನುಷ್ಯರನ್ನ ಇಟ್ಕೊಂಡಿದ್ರಿ ಅಂದ್ರೆ ಅದನ್ನ ಮಾಡಾಕ ಅವ ಆಳುಗಳ ಖರ್ಚು, ನಿ ಆಳುಗಳ ಪಗಾರ, ನಿನ್ನ ಪಗಾರ, ಅಂಗಡಿದು ಬಾಡಿಗೆ, ಏನ್ರಿ ಹಾಕಿದ ಅಮೌಂಟ, ಅವತ್ತು ಹಾಕಿದ ಅಮೌಂಟ್ ತೆಗೆದ ಎಷ್ಟು ಉಳಿತದ ಅದಕ್ಕೇನಂತೀರಿ ನೀವು? ಇವತ್ತಿನ ಲಾಭ. ಹೆಚ್ಚಾನೆಚ್ಚು ಕಾಯಿಪಲ್ಯ ಮಾರಾಟ ಮಾಡೋರು ಹಿಂಗೆ ಮಾಡ್ತಿರ್ತಾರೆ, ಹೌದಿಲ್ರಿ? ಕಾಯಿಪಲ್ಯ ಮಾರ್ಕೆಟ್ದೊಳಗಿರೋರು ಇವು ಬಾಳೆಹಣ್ಣ, ಹಣ್ಣ, ಹಂಪ್ಲ, ಮಾಲಿ ಇವನ್ನೆಲ್ಲ ಏನು ಹೋಲ್ಸೇಲ್ದಾಗ ತೊಗೊಂಡು ಬಂದು ಮಾರ್ತಿರ್ತಾರಲ್ಲ, ಅವ್ರಿಗಿದು ಭಾಳ ಅನ್ವಯ ಆಗ್ತದೆ.
ಲಾಭ ಅಂತಂದ್ರ ಎಲ್ಲಾನು ಹಾಕಿದಂತ ಬಂಡವಾಳದ ಜೊತೆಗೆ ನಿಂದ ಎಲ್ಲ ಖರ್ಚು ತೆಗೆದು ಉಳಿದದ್ದ ಏನೈತಿ ಅಂದ್ರ ನಮ್ಮ ವ್ಯವಹಾರದೊಳಗ ಲಾಭ ಅಂತ ನಾವೆಲ್ಲಾರು ತಿಳ್ಕೋತೀವಿ. ಇಂಥ ಲಾಭಗಳು ಭಾಳ ಆಕ್ಕವ್ ನಮಗೆ ಜೀವನದೊಳಗೆ. ಇನ್ನೂ ಒಂದಿಷ್ಟು ಮಂದಿ ಅದಾರ, ಬಂಡವಾಳ ಹಾಕಂಗಿಲ್ಲ, ತಲೆ ಉಪಯೋಗ ಮಾಡ್ತಾರ. ಹೌದಿಲ್ರಿ? ಭಾಳ ಆಶ್ಚರ್ಯ. ಬಾ ನಗಾಕತ್ತಾರ ನೋಡ್ರಿ. ಈ ದಲ್ಲಾಳಿ ಕೆಲಸ ಮಾಡ್ತಿರ್ತಾರ, ಗೊತ್ತೈತೇನು ನಿಮಗೆ? ಅವ್ರು ಏನೋ ಒಂದು ರೂಪಾಯಿ ಹಾಕಂಗಿಲ್ಲ, ಕಲ್ಲಪ್ಪನ ಮಾಲ್ ಒಯ್ದು ಮಲ್ಲಪ್ಪ ಕೊಡ್ತಾರ, ಅಟ್ಟೆ ಕೆಲಸ ಅವ್ರದ್ದು. ಕಲ್ಲಪ್ಪನ ಕಡೆ ನೂರು ರೂಪ ಸಾವಿರ ರೂಪಾಯಿಗೆ ಒಂದು ಚೀಲ ಭತ್ತ ತಗೊಂಡ ಮಲ್ಲಪ್ಪಗೆ ಹನ್ನೊಂದು ನೂರ ಹನ್ನೆರಡು ನೂರು ರೂಪಾಯಿ ಮಾಡಿದಂದ್ರೆ ಎರಡು ನೂರು ರೂಪಾಯಿ ಒಂದು ಚೀಲದಿಂದ ಒಂದು ಲಾಭ ಅದು. ಹೌದಿಲ್ರಿ? ಕೆಲವೊಂದು ಮಂದಿ ತಲಿ ಖರ್ಚು ಮಾಡಿ ಲಾಭ ಮಾಡ್ಕೋತಾರ. ಇನ್ನೂ ಒಂದಿಷ್ಟು ಮಂದಿ ಅದಾರ, ಮಂದಿಗೆ ಟೊಪ್ಪಿಗೆ ಹಾಕಿ ಲಾಭ ಮಾಡ್ಕೊಳ್ಳೋರು ಅದಾರ. ಬರೋಬ್ರ ಐತ್ರೆ? ಹ್ಞೂ ಲಾಭ ಏನ್ರಿ ಜಗತ್ತಿನಾಗ ಎಲ್ಲ ಪ್ರಕಾರ ಮಾಡ್ಬೋದು ಲಾಭ. ಈಗಿನ ಕಾಲದೊಳಗೆ ಎಲ್ಲದ್ರಾಗೂ ಲಾಭ ಸಿಗುತ್ತದ. ಅವನು ಹೇಳಂಗಿಲ್ಲ, ಯಾಕಂದ್ರೆ ಎಲ್ಲ ಕ್ಯಾಟಗರಿ ಜನ ಕೂತಿರಲಿ, ಎಲ್ಲ ರಂಗದೊಳಗಿದ್ದವ್ರು ಕೂತಿರ್ರಿ. ಎಲ್ಲಿ ಸಮಸ್ಯೆ ಬಂದು ಮತ್ತೆ ನಮ್ಮ ಮಠಕ್ಕೆ ಬಂದು ಕಲ್ಲು ಹಚ್ಚಿರಿ, ನನಗೂ ಅಂಜಿಕೆ ಬರ್ತದೆ. ಮೊದಲು ಸಮೀಪದಾಗ ಅದನ್ನ ನಾನು ಒಟ್ಟು ಲಾಭ ಬೇಕ್ರಿ ನಮಗೆ. ಪ್ರಯೋಜನ ಮನುದ್ದಿಶ್ಯ ಮಂದೋಪಿ ನ ಪ್ರವರ್ತತೆ. ಲಾಭ ಇಲ್ಲದಾನ ಒಬ್ಬ ಮೂರ್ಖನು ಕೂಡ ಯಾವ ಕೆಲಸನೂ ಮಾಡಾಕ ಸಾಧ್ಯವೇ ಇಲ್ಲ. ಹೊಲಕ್ಕೆ ನೀವು ಹತ್ತಿ ಬೀಜ ಊರಾಕತ್ತೀರಿ ಅಂದ್ರೆ ಲಾಭ ಆಗ್ಲತ್ತೇಳಿ ಬಿತ್ತುತ್ತೀರೋ, ಎಲ್ಲ ಲುಕ್ಸಾನ ಗಳಗಾಲಾಗ ಹೋಗೋಲಕ್ಕು ನಾವು ಅಂತೀರೋ ಇಲ್ಲಲ್ಲ. ತಲೆಯಾಗ ಲಾಭ ಇಟ್ಕೊಂಡನ ಮನುಷ್ಯ ಒಕ್ಕಲ್ತನ ಮಾಡ್ತಾನ, ತಲೆಯಾಗ ಲಾಭ ಇಟ್ಕೊಂಡನ ಉದ್ಯೋಗ ಮಾಡ್ತಾನ, ತಲೆಯಾಗ ಲಾಭ ಇಟ್ಕೊಂಡನ ವ್ಯವಹಾರ ಮಾಡ್ತಾನ, ತಲೆಯಾಗ ಲಾಭ ಇಟ್ಕೊಂಡನ ಬಡ್ಡಿ ವ್ಯವಹಾರ ಮಾಡ್ತಾನ, ತಲೆಯಾಗ ಲಾಭ ಇಟ್ಕೊಂಡನ ಜನರ ಜೊತೆಗೆ ಸಂಪರ್ಕ ಮಾಡ್ತಾನ. ಹೌದಿಲ್ರಿ ಅಪ್ಪ? ಯಾರ ಜೋಡಿಯಾರ ನಾಲ್ಕು ಮಾತಾಡ್ತೀವಿ ಅಂದ್ರೆ ಇಂದಿನ ಕಾಲದೊಳಗ ನಮ್ಮ ತಲೆಯಾಗ ಏನೈತ್ರಿ? ಕಡಿಕೊಂದು ಕಪ್ ಚಾ ಕುಡಿದ್ರು ಲಾಭನೇ. ನಮ್ಮ ಕಿಶ್ಯಾಗನ್ ರೊಕ್ಕ ಪಚ್ಚಿ ಉಳಿಸ್ಕೊಂಡು ಒಂದು ಕಪ್ ಚಾ ಅವನ ಕೈಯಿಂದ ಕುಡಿಸಿದ್ವಿ ಅಂದ್ರೆ ಅದೊಂದು ದೊಡ್ಡ ಲಾಭ ಅದು ಕೆಲವು ಮಂದಿಗೆ. ಹಾ, ಒಂದು ಪ್ಲೇಟ್ ಒಗ್ಗರಣೆ ತಿಂದ್ರೆ ಅದರಂತ ಲಾಭ ಯಾವುದೂ ಇಲ್ಲ ಅವತ್ತಿನ ದಿನಕ್ಕೆ. ಅವತ್ತಿನ ದಿನ ಏನೈತ್ರಿ, ಒಂದು ಹೊತ್ತಿನ ಊಟ ತನ್ನ ಕಿಶೆಯಾಗಿನೂ ಒಂದು ಐವತ್ತು ರೂಪಾಯಿ ಉಳ್ದಲ್ಲ, ಅದೊಂದು ದೊಡ್ಡ ಲಾಭ. ಇನ್ನೂ ಒಂದಿಷ್ಟು ಮಂದಿ ಇರ್ತಾರೆ, ತನ್ನ ಕಿಶೆ ಚುಟ್ಟ ಕಟ್ಟಿದ್ರು ಬಿಡಿ ಇದ್ರು ಇನ್ನೊಬ್ಬನ ಕೈಯಾಗಿಂದ ಒಂದು ಅರ್ಧ ಬಿಡಿ ಇಸ್ಕೊಂಡು ಸೇದಿದ ಅಂದ್ರೆ ಅವನೊಂದು ಬಿಡಿ ಉಳಿತ, ಅದು ಒಂದು ಲಾಭ. ಹೌದಲ್ರಿ ಅಪ್ಪ?
ಕರೆಕ್ಟಾ? ಇಂಥವು ಲಾಭ ಭಾಳ ಅದಾವ ನಮ್ಮಲ್ಲಿ. ಹೇಳ್ಕೋತ ಹೋದ್ರ ಅದ್ರದ ಒಂದು ಪುಸ್ತಕ ಆಕತಿ. ಹಾ, ಈ ಲಾಭಗಳನ್ನ ನಾವು ಭಾಳ ಮಾಡ್ಕೋತೀವಿ. ಆದ್ರ ಮನುಷ್ಯ ಶರೀರ ಬಂದದ್ದು ಇಂಥ ಲಾಭ ಮಾಡ್ಕೊಳಕ್ಕೇನು? ಇವೆಲ್ಲ ಲಾಭಗಳಲ್ಲಿವು. ನಿಜಗುಂಡ್ರು ಹೇಳಿದ್ರಲ್ಲ, ಮನುಜ ಕುಲ ಜನನದ ಲಾಭವು ಆವುದು. ನೀ ಮನುಷ್ಯನಾಗಿ ಹುಟ್ಟಿ ಬಂದದ್ದಕ್ಕ ಲಾಭ ಏನು? ಮಹಡಿ ಕಟ್ಟುದ, ಒಂದ್ ಎಂಟು ಎಕರೆ ಹೊಲ ಹಿಡಿಯುದ, ಏ ಒಬ್ರು ಇಬ್ರು ಹೆಣ್ಮಕ್ಳದಾರ ಇಬ್ರು ಗಂಡು ಮಕ್ಳದಾರ ಅಂಥೇಳಿ ಅವಕ್ಕೆ ಭಾಳಷ್ಟು ಸಾಲಿ ಕಲಿಸೋದು, ಅವಕ್ಕೆಲ್ಲ ಗಂಡನ ಮನೆಗೆ ಅವಕ್ಕೆ ಕಳ್ಸೋದು, ಚಲೋ ಮನೆತನದ ಶ್ರೀಮಂತ ಹುಡುಗ್ಯಾರ ಅಂತಂದು ನಿನ್ನ ಮಕ್ಕಳಿಗೆ ಗಂಡು ಮಕ್ಳಿಗೆ ಮದುವೆ ಮಾಡೋದು, ಹಾಂ ಇದೊಂದು ಲಾಭ. ಊರಾಗ ಎಲ್ಲಾರ್ಕಿಂತ ಹೆಚ್ಚಿನ ರೇಟಿನ ಕಾರ್ ತಂದು ಮನೆ ಮುಂದೆ ನಿಂದ್ರಿಸೋದು ಲಾಭ. ಇದನ್ನ ಅಲ್ರಿ ನಾವು ಮಾಡೋದು. ಇದೇ ಖುಷಿ ಅದಾವ ನಮಗೆ. ಊರಾಗ ಮಂದಿ ಎಲ್ಲ ಒಂದು ಲಕ್ಷ ರೂಪಾಯಿ ಕಾ ಇದನ್ನ ಸೈಕಲ್ ಮೋಟ್ರ್ ತಂದ್ರೆ ಹೆಚ್ಚಿಗೆ ರೊಕ್ಕ ಕೊಟ್ಟು ಸೈಕಲ್ ಮೋಟ್ರ್ ತರೋದು ಲಾಭ. ಹಾಂ, ಮಂದಿ ಮನೆಯಾಗ ಸಣ್ಣ ಸಣ್ಣ ಟಿ ವಿ ಇದ್ರೆ ಐವತ್ತು ಇಂಚಿನ ಟಿ ವಿ ತಂದು ನಮ್ಮ ಮನೆಯಾಗ ದಬ್ಬ ದಬ್ಬ ಹಚ್ಚೋದು ಅದು ಲಾಭ. ಇವು ಯಾವ ಲಾಭ ಅಲ್ಲ. ಮನುಷ್ಯಾಗಿ ಹುಟ್ಟಿದ ಇಂಥದ್ದು ಮಾಡಕ್ ಹುಟ್ಟಿಲ್ರಿ ನಾವು. ಒಬ್ಬ ಮನುಷ್ಯ ಹೇಳ್ತಾನ, ಸುಭಾಷಿತ ಮಂಜರಿ ಒಳಗೆ ಒಂದು ಮಾತು ಬರ್ತದ, ಧರ್ಮಾರ್ಥ ಕಾಮ ಮೋಕ್ಷಾಣಂ ಯಶೈ ಕೋಪಿ ನ ವಿದ್ಯತೆ ಅಜಾಗಲಸ್ತನಶೈವ ತಸ್ಯ ಜನ್ಮ ನಿರರ್ಥಕ. ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ಪುರುಷಾರ್ಥದ ಸಾಧನೆಗಳನ್ನ ಮಾಡಬೇಕು. ಗೌಣಿ ಪುರುಷಾರ್ಥ ಮೂರದವ, ಮುಖ್ಯ ಪುರುಷಾರ್ಥ ಒಂದ ಅದ. ತಿಳಿತಿಲ್ರಿ? ಧರ್ಮ, ಅರ್ಥ, ಕಾಮ ಇವು ಗೌಣ ಪುರುಷಾರ್ಥ. ಮೊದಲ ರೊಕ್ಕ ಗಳಿಸುವಂತ ಯಾಕೆ ಹೇಳ್ಯಾರ, ಹೆಂಗ ಹೇಳ್ಯಾರ ಅಂದ್ರ ಅವರು ಧರ್ಮದಿಂದ ಧನವನ್ನ ಗಳಿಸು, ಧರ್ಮದ ಧನದಿಂದ ನಿನ್ನ ಕಾಮನೆಗಳನ್ನ ಪೂರ್ತಿ ಮಾಡ್ಕೋ. ನಾವು ಹಂಗೆ ಮಾಡ್ತೀವ್ರಿ, ಹೊತ್ತು ಹೊಂಟ್ರ ಅಧರ್ಮದಿಂದನ ದುಡ್ಡು ಗಳಿಸ್ತೀವಿ ನಾವು. ಅಧರ್ಮದ ದುಡ್ಡಿನಿಂದ ಏನು ಮಾಡಿ ದುಡ್ಡ ಗಳಿಸ್ಕೋತೀವಿ. ಅಧರ್ಮದ ದುಡ್ಡಿನಿಂದ ನಮ್ಮ ಜೀವನ, ನಮ್ಮ ಆಸೆಗಳನ್ನು ಪೂರೈಸ್ಕೊಳ್ಳಾಕ ಹೋದ್ರೆ ಅದೇನು ಮಾಡ್ತದ ರೀ? ಮನಸ್ಸಿಗೆ ಶಾಂತಿ ಕೊಡಂಗಿಲ್ಲ, ಮನಸ್ಸಿಗೆ ನೆಮ್ಮದಿ ಕೊಡಂಗಿಲ್ಲ. ಇವು ಮೂರು ಗೌಣ ಪುರುಷಾರ್ಥ. ಯಾವ್ದ್ರಿ? ಧರ್ಮ, ಅರ್ಥ, ಕಾಮ.
ಇನ್ನೊಂದದ ಮುಖ್ಯ ಪುರುಷಾರ್ಥ. ನಾಲ್ಕು ಪುರುಷಾರ್ಥಗಳ ಸಾಧನೆ ಮಾಡಬೇಕು. ನಾವು ಏನ್ ಮಾಡಾಕತ್ತೀವಿ ಅಂದ್ರೆ ಈ ಗೌಣ ಪುರುಷಾರ್ಥದೊಳಗನ ಓಡಾಕತ್ತೀವಿ. ಮುಖ್ಯ ಪುರುಷಾರ್ಥ ಯಾವುದು ಅಂತ ಕೇಳಿದ್ರ ಮೋಕ್ಷ. ಮೋಕ್ಷ ಅಂದ್ರೇನ್ರಿ? ನಾಲ್ಕು ಮಂದಿ ಹೊತ್ಕೊಂಡು ಹೋಗುದಲ್ಲ. ಮೋಕ್ಷ ಅಂತ ಅಂದ್ರ ಏನು ಅಂತ ಕೇಳಿದ್ರೆ ಬಂಧನದಿಂದ ಬಿಡುಗಡೆ. ಬಂಧನ ಅಂದ್ರೆ ಯಾವುದ್ರಿ? ಜನನ ಮರಣ ಅನ್ನುವಂಥ ಹಗ್ಗದಿಂದ ನಾವು ಏನು ಕಟ್ಕೊಂಡಿವಲ್ಲ, ಅಜ್ಞಾನ ಅನ್ನುವಂತಹ ಇದೊಂದು ಬಂಧನ ಏನು ಅದಲ್ಲ, ಇದರಿಂದ ಮುಕ್ತಿ ಹೊಂದುವುದನ್ನೇ ಏನು ಅದ ಅಂತ ಕೇಳಿದ್ರ ಮೋಕ್ಷ ಅಂಥೇಳಿ ಕರೀತಾರ. ಇಂತಹ ಮೋಕ್ಷವನ್ನ ಪಡೆದುಕೊಳ್ಳಲಿಕ್ಕೆ ಬಂದಂತಹ ಮನುಷ್ಯ ಈ ಪ್ರಪಂಚದೊಳಗ ಬಹಳ ಲಾಭ ಮಾಡ್ಕೋತ ಓಡಾಡ್ತಾನ. ಒಬ್ರು ಒಂದು ಮಾತನ್ನು ಹೇಳ್ತಾರೆ, ಲಬ್ಧ್ವಾಪಿ ಸುಬಹುನ್ ಲಾಭಾನ್ ಚಿರಂ ಭುಕ್ತ್ವಾ ಸುಖಾನ್ಯಪಿ ರಿಕ್ತ ಹಸ್ತಸ್ಯ ನಗ್ನಸ್ಯ ಯಶ್ಯಾಮಿ ಮುಷಿತೋ ಯಥ. ನೋಡ್ರಿ, ಅನೇಕ ಲಾಭಗಳನ್ನ ಮಾಡ್ಕೋತೀವಿ ಜೀವನದೊಳಗೆ. ಮಾಡ್ಕೊಂಡಿವಿಲ್ರಿ? ಮಾಡ್ಕೋತೀರಿಲ್ಲ? ಬಹಳ ಲಾಭ ಮಾಡ್ಕೋತೀವಿ. ವ್ಯಾವಹಾರಿಕವಾಗಿರತಕ್ಕಂತಹ, ಪ್ರಾಪಂಚಿಕವಾಗಿರುವ, ಲೌಕಿಕವಾಗಿರತಕ್ಕಂತಹ ಸಾವಿರಾರು ಲಾಭಗಳನ್ನ ಮಾಡಿಕೊಂಡು ಸುಖ ಅನುಭವಿಸಿದಂಗೆ ಮಾಡಿಕೊಂಡು ಸುಖವನ್ನು ಅನುಭವಿಸಿ ಕಡಿಕ್ ಹೋಗೋ ಮುಂದೆ ಹೆಂಗೆ ಹೊಕ್ಕಿವಂತಂದ್ರಿ ನಾವು ರಿಕ್ತ ಹಸ್ತಸ್ಯ ನಗ್ನಸ್ಯ ಬರಗೈಲೆ. ಮತ್ತೆ ಹೆಂಗೆ ಕಳಿಸ್ತಾರ್ರಿ? ಮೈ ತುಂಬ ಅರಿವಿ ಇಟ್ಟು ಕಳಿಸ್ತಾರನ? ಆ ಮೈಯಾಗಿನ ಅರಿವಿನೂ ಜಗ್ಗಿ ಹರಿದು ತೆಗೆದು ಬಿಡ್ತಾರ. ರಿಕ್ತ ಹಸ್ತಸ್ಯ ನಗ್ನಸ್ಯ ಯಶ್ಯಾಮಿ ಮುಷಿತೋ ಯಥ. ಹೆಂಗೆ ಹೊಕ್ಕತ್ತಂತ್ರಿ ಜೀವನ? ಎಲ್ಲ ಯಾವರ ಕಳ್ಳ ನಡಬಾರಕ ಗಾಡಿ ತರಿಬಿ ಮೈಯಾಗಿ ಅರ್ವಿ ಸದ ಬಿಡಲಾರ್ದ ಕಳತನ ಮಾಡ್ಕೊಂಡು ಹೋಗಿ ಒಬ್ಬ ಮನುಷ್ಯನ ಹೆಂಗ ಬಿಡ್ತಾನಲ್ಲ, ಹಂಗ ಈ ಪ್ರಪಂಚದ ಲಾಭಗಳಿಗಾಗಿ ನಾವೆಲ್ಲ ಏನು ಮಾಡ್ತೀವ್ರಿ? ಎಲ್ಲ ಮಾಡ್ಕೊಂಡಂಗೆ ಮಾಡಿ, ಲಾಭ ಗಳಿಸಿದಂಗೆ ಮಾಡಿ, ಸುಖ ಅನುಭವಿಸಿದಂಗೆ ಮಾಡಿ ಬರಗೈಲೆ ಹೊಕ್ಕಿವಿ. ಅಷ್ಟೇ ಅಲ್ದನ ಬಾತ್ಲೆ ಹೊಕ್ಕಿವತ್ತು, ಬತ್ಲೆ ಹೊಕ್ಕಿವತ್ತು. ಎಂಥ ಆಶ್ಚರ್ಯ ಅದ ನೋಡ್ರಿ ಮಾತು. ಇದು ಮನುಷ್ಯ ಶರೀರ ಅನ್ನೋದು ಬಹಳ ಅಮೂಲ್ಯವಾದ ಶರೀರದ. ಈ ಅಮೂಲ್ಯವಾದ ಶರೀರವನ್ನ ಪಡೆದುಕೊಂಡು ಬಂದು ವಿವೇಚನಾ ಶಕ್ತಿಯನ್ನು ಪಡೆದುಕೊಂಡು ನಾವು ಏನು ಮಾಡಿದ್ರೂ ಲಾಭ ಇಲ್ಲ. ಯಾವುದೋ ಒಂದು ಮನುಷ್ಯ ತಾನು ಯಾರ ಅದಿನಿ ಅನ್ನುವಂತಹ ತಿಳುವಳಿಕೆ ಅಥವಾ ಜ್ಞಾನವನ್ನು ಮಾಡಿಕೊಳ್ಳದೆ ಹೋದ್ರೆ. ಅದಕ್ಕೆ ಮಹಲಿಂಗ ರಂಗರು ಒಂದು ಮಾತನ್ನ ಬರೀತಾರ, ಏನು ಕಲಿತೊಡೆ ಅದೇನು ಯತ್ನದಲ್ಲಿ ಏನು ಮಾಡಿದೊಡೇನು ಸರ್ವವು ಕಾನನದ ಬೆಳದಿಂಗಳಂದದಿ ವ್ಯರ್ಥವಾಗಿಹುದು. ಸ್ವಾನುಭವ ಸುಜ್ಞಾನವಿಲ್ಲದ ಮಾನವನು ಬದುಕಿದೊಡೆ ಏನು ಅವ ಶ್ವಾನ ಶೂಕರರಂತೆ ಹೊಟ್ಟೆಯ ಹೊರೆದುಕೊಂಡಿಹನು. ನೀ ಏನು ಕಲತ್ರರ ಏನದ, ನೀ ಎಷ್ಟು ಡಿಗ್ರಿ ಮಾಡಿದ್ರರ ಏನದ, ಎಲ್ಲವೂ ವ್ಯರ್ಥ. ಹೆಂಗಂದ್ರೆ ಕಾನನದ ಬೆಳದಿಂಗಳಂತೆ. ಕಾನನ ಅಂದ್ರೆ ಚಂದಿರ. ಹಗಲಿ ಹೊತ್ನ್ಯಾಗ ಚಂದ್ರಮ ಬಿದ್ದ ಚಂದ್ರನ ಬೆಳಕು ಕೆಲಸ ಕೊಡ್ತತೇನ? ಕಾನನ ಅಂದ್ರೆ ಚಂದ್ರ, ಹುಣ್ಣಿಮೆಯ ಚಂದ್ರ. ಆ ಚಂದ್ರ ಯಾವಾಗ ಮೂಡ್ಬೇಕ್ರಿ? ಅವ ಅವನಿಗೆ ಶೋಭೆ ಯಾವಾಗ? ಚಂದ್ರನ ಯಾವಾಗ ನೋಡಿದ್ರೆ ಚಂದ ಕಾಣ್ತಾನ್ರಿ? ಯಾಕ್ಸ್ರ ಅದಿರ ಏನ್ ಮುಗಿಸ್ಲೆ ನಿದ್ದೆ ಬಂದದ ನಿಮಗ? ಚಂದ್ರ ರಾತ್ರಿ ಕಾಣ್ಬೇಕು, ಹೌದಿಲ್ರಿ? ಹಗಲಿನೊಳಗ ಚಂದ್ರನ ಬೆಳಕಿನ ಕೆಲಸನೂ ಇಲ್ಲ, ಉಪಯೋಗನೂ ಇಲ್ಲ, ವೇಸ್ಟ್. ಹಗಲಿನೊಳಗ ಯಾರ್ರೀ ಜಗತ್ತನ್ನು ಬೆಳಗುವವ? ಸೂರ್ಯದೇವ. ಹ ಸೂರ್ಯನ ಬೆಳಕಿನೊಳಗ ಚಂದ್ರನ ಬೆಳಕೇನೂ ಕೆಲಸ ಮಾಡಂಗಿಲ್ಲ. ಕಾನನದ ಬೆಳದಿಂಗಳಂತೆ ನಿಷ್ಫಲ. ಈ ಜಗತ್ತಿನೊಳಗ ನಾಯಿ ಹಂದಿ ಹೊಟ್ಟಿ ಹೊರದುಕೊತಾವಲ್ಲ, ಅಂತ ಹಣೆ ಬರ ನಿಂದನು ಏನು ಮಾಡಿದ್ರು ಎಲ್ಲಾರು ಮಾಡೋದು ಹೊಟ್ಟೆಗಾಗಿ. ಮತ್ತೇನ್ರಿ, ನನಗೇನು ಗೇಣ್ ಅನಿಸುವಲ್ದು ಬಿಡ್ರಿ ಸರ್. ಅದು ಒಂದು ಗೇಣ್ ಇದ್ದನ ಇಟ್ಟು ಖರಾಬ್ ಕೆಲಸ ಮಾಡಿಸ್ತದ. ಒಂದು ಕಿಲೋಮೀಟರ್ ಗಂಟ್ಲೆ ಬ್ಯಾಡ ಇರ್ಗೊಡ್ದ ಒಂದು ಮೊಳ, ಒಂದು ಅರ್ಧ ಮೀಟ್ರ್ ಇದ್ದಿದ್ರೆ ಏನಾಕಿತ್ತು ಯಾರಿಗ್ ಕುಣದ. ಒಂದು ಗೇಣು ಹೊಟ್ಟಿನ ಎಟ್ಟೆಲ್ಲ ಮಲ್ಲಾಮುಡಿ ಮಾಡಿಸ್ತದ, ಎಟ್ಟೆಲ್ಲ ಕಿತಿಬಿ ಮಾಡಾಕ ಹಸ್ತದ. ಒಂದು ಗೇಣು ಹೊಟ್ಟಿ ಸಂಬಂಧ ಮುಂಜಾನೆ ಹಿಡಿದು ಸಾಯಂಕಾಲ ತನ ಮನುಷ್ಯ ಬಡ್ದಾಡ್ತದ. ಅದಕ್ಕೆ ಯಾಕೆ ಬಡ್ದಾಡ್ತಿ ತಮ್ಮ ಮಾಯಾ ಮೇಚಿ ಸಂಸಾರ ಮೇಚಿ, ನೀ ಹೋಗ ಕಾಲಕ ಕಣ್ಣ ಮೋಚಿ ಮ್ಯಾಲ.
ಮ್ಯಾಲೇನು ಹಾಕ್ತಾರ? ಮಣ್ಣ ಮುಚ್ಚಿ. ಮೊದಲ ಹೂ ಒಗ್ಯಂಗಿಲ್ರಿ, ಮಣ್ಣು ಮುಚ್ಚಿದ ಮೇಲೆ ಹೂ ಒಗಸ್ತಾರ. ಇವನಿಗೆ ಯಾಕೆ ಇರುತ್ತನ ರಗಡ ಮಾಡ್ಯಾನ ಕಾರ್ಬಾರ ಅತ್ತೆ. ನೀ ಹೋಗು ಕಾಲಕ್ಕ ಕಣ್ಣು ಮುಚ್ಚಿ, ಮ್ಯಾಲ ಮಣ್ಣು ಮುಚ್ಚಿ. ಬರೇ ಮಣ್ಣು ಮುಚ್ಚಂಗಿಲ್ಲ, ತುಳಿತಾರ. ಮತ್ತಿಷ್ಟುದ್ದೊಂದು ಕಲ್ಲು ಹುಗಿತಾರ ಮ್ಯಾಲ ಬಂದ್ಗಿಂದ ನಿಮ್ಮ ಮಗ ಅತ್ತೆ. ಬಡ್ದಾಡುದ ಬಡ್ದಾಡುದ. ಅದು ಎಂಥ ಜೀವನ ಅಂತಾರೀ ಮಹಾತ್ಮರ ದೃಷ್ಟಿಯೊಳಗ. ನೀ ಬೇಕಾದಂತಹ ಪಂಚಭೋಜನಗಳನ್ನು ಉಣ್ಣು, ಬೇಕಾದಂಥ ಕಾಸ್ಟ್ಲಿ ಬಟ್ಟೆ ಉಟ್ಕೋ, ಬೇಕಾದಂಥ ದೊಡ್ಡ ದೊಡ್ಡ ಗಾಡ್ಯಾಗ ಓಡಾಡು, ಬೇಕಾದಂಥ ದೊಡ್ಡ ದೊಡ್ಡ ಪದವಿ ಪಟ್ಟದೊಳಗಿರು, ಬ್ಯಾಂಕಿನೊಳಗೆ ನಿಂದೇನು ಸಾವಿರಾರು ಕೋಟಿ ರೂಪಾಯಿ ಇರಲಿ, ಬೇಕಾದ್ದಾಗಲಿ. ಆದ್ರ ಅದೆಲ್ಲ ಏನೈತ್ರಿ? ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಹೆಂಗ ಶ್ವಾನನಂತೆ ಶೂಕರನಂತೆ ನಾಯಿ ಹಂದಿ ಜೀವನ ಮಾಡಂಗಿಲ್ಲ ಏನ್ರಿ? ಹೌದಲ್ರಿ? ಮಾಡ್ತಾವಿಲ್ಲ, ಮಾಡ್ತಾವ. ಅಂಥ ಜೀವನ ಅಟ್ಟೆ, ಮತ್ತೇನಿಲ್ಲ, ಅದಕ್ಕಿಂತ ಹೆಚ್ಚಿಗೇನು ಇಲ್ಲ ತಾರವ್ರು. ಒಬ್ಬ ಈ ಮನುಷ್ಯ ಜನ್ಮದೊಳಗ ಹುಟ್ಟಿ ಬಂದ ಮೇಲೆ ನೀನು ಇವು ಎಲ್ಲವನ್ನ ಗಳಿಸದೆ ಹೋದ್ರೆ ನಿನ್ನ ಜನ್ಮ ಹಾನಿ ಆಗ್ತದ ಅಂತ ಹೇಳ್ತಾರ. ಹೆಂಗ ಅಂತ ಕೇಳಿದ್ರೆ ಆಗಲೇ ಶ್ಲೋಕ ಹೇಳಿದ್ನಲ್ಲ ಅದನ್ನ, ಅಜಾಗಲಸ್ತನಶೈವ ತಸ್ಯ ಜನ್ಮ ನಿರರ್ಥಕ. ನಿಮ್ಮ ಮನೆ ಈ ಕಡೆ ಆಡ ಬಾಳ್ರಿ, ಆಡ ಕುರಿ ಭಾಳ, ಹೌದಿಲ್ರಿ? ಆಡ ಭಾಳ ಮಂದಿ ಸಾಕ್ತಾರ. ಆಡ ಆಡಿನ ಕೊಳ್ಳಾಗ ಕುರಿ ಕೊಳ್ಳಾಗ ಎರಡು ಮಲಿ ಜೋತಾಡ್ತಾವ ಗೊತ್ತೈತೇನು? ಹೌದಿಲ್ರೇ ಯವ್ವ? ಹಾ, ಆಡ ಇಳಿತ ಅನ್ಕೋರಿ, ಆಡ ಇಳ್ದೇನು ಕೆಚ್ಚಲ್ ಕೆಳಗಿದ್ದ ಮಲಿಗೆ ಬಾಯಿ ಹಾಕ್ತದ, ನಿಮ್ಮ ಮ್ಯಾಲ ಜೋತಾಡು ಮಲಿಗೆ ಬಾಯಿ ಹಾಕ್ತದ? ಹಾ, ಅವು ಅದಾವಲ್ಲ, ಮತ್ತೆ ಅವಕ್ಕೆ ಯಾಕೆ ಮಲಿ ಅನ್ಬೇಕು? ಅಜಾಗಲಸ್ತನಶೈವ ತಸ್ಯ ಜನ್ಮ ನಿರರ್ಥಕ. ಆಡಿನ ಕೊಳ್ಳಾಗಿನ ಮಲಿ ಎದಕ್ಕೆ ಉಪಯೋಗ ಅದಾವ? ಸುಮ್ಮ ಜೋತಾಡಕ್ಕ, ಕೆಲಸಕ್ಕಿಲ್ಲ. ಶಿವನ ಕುದುರೆ ಅಂತಾರ ನಿಮ್ಮ ಕಡೆ, ಅಂತಾರ ಇಲ್ರಿ? ಮಿಡತೆಗೆ ಶಿವನ ಕುದುರೆ ಅಂತಾರ. ಶಿವ ಎಂದ ಏರ್ ಬಂದು ಭೇಟಿ ಕೊಟ್ಟಾನ ಹೇಳ್ರಿ ನಿಮ್ಗೆ ಅಪ್ಪೋರೆ? ಶಿವನ ಕುದುರೆ, ಶಿವನ ಕುದುರೆ ಶೃಂಗಾರ ದೇಶಕ್ಕೆಲ್ಲ ಬಂಗಾರ ಅಂತಿದ್ರು ನಾವು ಸಣ್ಣವರಿದ್ದಾಗ. ಶಿವನ ಕುದುರೆ ಎಷ್ಟು ಶೃಂಗಾರ ಮಾಡಿದ್ರೆ ನಾ ಕುದುರೆ ಮೇಲೇನು ಪರಮಾತ್ಮ ಕುಂದ್ರಾಕ್ ಬರ್ತದ? ಹೆಸರಿಗೆ ಏನದ ರೀ ಅದು? ಹಂಗ ನೀ ಹೆಸರಿಗೆ ಮನುಷ್ಯ ನೋಪ್ಪ, ಮನುಷ್ಯ ಆಗಿ ಮನುಷ್ಯನ ಕೆಲಸನ ಮಾಡಿಲ್ಲ. ಯಾಕ? ಮನುಷ್ಯ ಆಗಿ ಮನುಷ್ಯನ ಕೆಲಸ ಏನೈತಿ? ಮನುಜ ಕುಲ ಜನನದ ಲಾಭವಾವುದು ಆನಾರೆಂದು ತಿಳಿಯುವುದು. ನೀ ಯಾರ ಅದೀಯ ಅಂತ ತಿಳ್ಕೊಳ್ದನ ಈ ಜನ್ಮದ ಸಾರ್ಥಕತೆ ಅದ. ಇದನ್ನು ಬಿಟ್ಟ ನೀ ಬೇರೆ ಏನಾರೆ ಮಾಡಾಕ್ ಹೋದಿ ಅಂತಂದ್ರ ಅದೆಲ್ಲವೂ ನಿರರ್ಥಕ ಅದ. ಪ್ರಾಣಿಗಳಿಗೆ ನಮಗ ಏನು ಫರಕಿಲ್ಲ. ಯಶ್ಯಾಂ ನ ವಿದ್ ಏನೈತಲ್ರಿ ಅದು, ನ ವಿದ್ಯಾ ನ ತಪೋ ನ ದಾನಂ ನ ಶೀಲಂ ನ ಗುಣ ನ ಗುಣೋ ನ ಧರ್ಮ ತೇ ಮರ್ತ್ಯಲೋಕೆ ಭುವಿ ಭಾರಭೂತ. ಅವ ಹೆಂಗತ್ರಿ? ಭೂಮಿ ಮ್ಯಾಲ ನಾಲ್ಕು ಕಾಲಿನ ದನ ಆಗಿ ಹುಟ್ಟು ಬದ್ಲಿ ಎರಡು ಕಾಲಿನ ಮನುಷ್ಯ ಆಗಿ ಹುಟ್ಟ ನಟ್ಟ. ನಿಮ್ಮನ್ನು ಬೈಯಾಕತ್ತಿಲ್ಲ, ನಾ ಬೈಯಾಕತ್ತಿಲ್ಲ, ಅದು ಶ್ಲೋಕ ಐತೆ ಹಂಗ. ಅವ ಹೆಂಗ ಅಂತ ಕೇಳಿದ್ರ, ಊರ ಮೃಗ ಒಂದಾಗಿರಲಾಗದೆ ಕಾಡು ಮೃಗ ಒಂದಾಗಿರಲಾರದೆ ದೇವ ಮನುಷ್ಯ ರೂಪೇಣ ಮೃಗಾಶ್ಚರಂತಿ. ಮನುಷ್ಯನ ರೂಪದೊಳಗಿರ್ತಕ್ಕಂತಹ ಮೃಗ ಅಂತ ಹೇಳಿ ಬೈತಾರ. ನಾ ಯಾರದೀನಿ ಅಂತ ಯಾಕೆ ತಿಳ್ಕೋಬೇಕು ಅಂತ ಕೇಳಿದ್ರೆ, ಆಗಲೇ ನಮ್ಮ ನಿಂಗ್ನೂರ್ ಅಜ್ಜವ್ರು ಹೇಳಿದ್ರು, ಆತ್ಮನಂತಹ ತೀರ್ಥ ಜಗತ್ತಿನೊಳಗೆ ಯಾವುದೂ ಇಲ್ಲ. ಅಂತಹ ಶ್ರೇಷ್ಠವಾದ ತೀರ್ಥದೊಳಗ ಮಿಂದು ಎದ್ದವನಿಗೆ ಜನನ ಮರಣಗಳಿಲ್ಲ, ಮಿಂದು ಎದ್ದವನಿಗೆ ತಾಪ ಕೋಪಗಳಿಲ್ಲ. ಅದಕ್ಕೆ ಪರಮಾತ್ಮ ಪಾರ್ವತಿಯನ್ನ ಕುರಿತು ಹೇಳಿದ ಏನು ಅಂತಂದ್ರ, ಇದಂ ತೀರ್ಥಂ ಇದಂ ತೀರ್ಥಂ ಭ್ರಮಂತಿ ತಾಮಸ ಜನಾಹ. ಅಲ್ಲಿ ತೀರ್ಥ ಇಲ್ಲಿ ತೀರ್ಥ ಎಲ್ಲ ತೀರ್ಥಕ್ಕೆ ಅಡ್ಡಾಡ್ತಾವ. ಅಡ್ಡಾಡ್ತೀವಿಲ್ಲ ನಾವೆಲ್ಲ? ರೊಕ್ಕ ಕಟ್ಕೊಂಡ್ ಕಟ್ಕೊಂಡ್ ಅವ ಹೋಗ್ಯಾನತ್ತಿವ, ಇವ ಹೋಗ್ಯಾನತ್ತವ, ಅವನಿಂದ ಮತ್ತೊಬ್ಬ, ಮತ್ತೊಬ್ಬನಿಂದ ಇನ್ನೊಬ್ಬ, ಇನ್ನೊಬ್ಬನಿಂದ ಎಲ್ಲಾರು ಅಡ್ಡಾಡ್ತಾರ. ಕಿಶ್ಯಾಗ ರೊಕ್ಕ ಮೈಯಾಗ ಸೊಕ್ಕ ಹೆಚ್ಚಾಗಿ. ಹಾ, ಅಲ್ಲಿ ಹೋಗು ನಡ್ರಿ, ಅಲ್ಲಿ ಏನೈತಿ, ಅಲ್ಲಿ ಅವ ಭಾಳ ಪವಾಡ್ ಮಾಡಾಕತ್ತನತ್ ಗಾಡಿ ಕಟ್ಕೊಂಡು ಹೋಗುದ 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 ಹೋಗುದ. ಇಲ್ಲೊಬ್ಬ ತಯಾರಾಗ್ಯಾನತ್ತ ಅವನೊಬ್ಬ ನೋಡೋಣ ಏನಾದದ್ದಾಗ್ಲತ್ತ ಅಲ್ಲಿ ಹೋಗುದ ಹೋಗುದ. ಆತ್ಮತೀರ್ಥಂ ನ ಜಾನಾತಿ, ತನ್ನೊಳಗೇನೆ ಅದ ಏನು ಆತ್ಮತೀರ್ಥ. ನಿನ್ನ ತೀರ್ಥದೊಳಗ ನೀನು ಮಿಂದ ಎದ್ದಿ ಅಂದ್ರೆ ಮುಗೀತ. ಅದರಂತಹ ಶ್ರೇಷ್ಠ ತೀರ್ಥ ಯಾವುದದ? ತನ್ನ ಮೊದಲರಿವುದು. ಮೊದಲು ನಿನ್ನನ್ನು ನೀ ತಿಳ್ಕೊಂಡಿ ಅಂತಂದ್ರೆ ಎಲ್ಲಿ ಹೋಗೋ ಅವಶ್ಯಕತೆನೇ ಇಲ್ಲ. ಆ ನೀನು ಬ್ಯಾರೆ ತೀರ್ಥಗಳಲ್ಲಿ ಮಿಂದು ಏಳುವ ಅವಶ್ಯಕತೆ ಇಲ್ಲ. ಕಥಂ ಮೋಕ್ಷ ಶೃಣೋಪ್ರಿಯೆ, ಇವಕ್ಕೆಲ್ಲಕ್ಕೂ ಮೋಕ್ಷ ಆಗಂದ್ರ ಪರಮ ಶಾಂತಿ, ಪರಮ ಸುಖ, ಪರಮಾನಂದದ ಸುಖ ಸಿಗಂದ್ರೆ ಎಲ್ಲಿ ಸಿಗುತ್ತದ? ಸಿಗಂಗಿಲ್ಲ ಪಾರ್ವತಿ ಅಂತೇಳಿ ಪರಮಾತ್ಮ ಏನು ಮಾಡ್ತಾನ ಅಂತ ಕೇಳಿದ್ರ ಪಾರ್ವತಿಗೆ ಹೇಳ್ತಾನ. ಯಾಕ ಅಂತ ಕೇಳಿದ್ರ, ತನ್ನ ಜ್ಞಾನ ತನಗೇನಾಗ್ತದಲ್ಲ ಅದರಂತಹ ಪವಿತ್ರವಾದದ್ದು ಯಾವುದೂ ಇಲ್ಲ ಅಂಥೇಳಿ ಪರಮಾತ್ಮ ನಾಲ್ಕನೇ ಅಧ್ಯಾಯದೊಳಗೆ ಮೂವತ್ತೆಂಟನೇ ಶ್ಲೋಕದೊಳಗೆ ಹೇಳ್ಯಾನ. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ. ನಿನ್ನ ಜ್ಞಾನ ನಿನಗೆ ಏನಾಗುತ್ತದಲ್ಲ, ನಿನ್ನ ಅರಿವು ನಿನಗೆ ಏನಾಗ್ತದಲ್ಲ, ನಾ ಯಾರಿದ್ದೀನಿ ಅನ್ನುವಂತಹ ದೃಢ ಅಪರೋಕ್ಷ ಬ್ರಹ್ಮಜ್ಞಾನ ನಿನಗೆ ಪ್ರತ್ಯೇಕ ಭಿನ್ನನಾಗಿರತಕ್ಕಂತಹ ಆತ್ಮ ಪರಮಾತ್ಮನ ಜ್ಞಾನ ನಿನಗೆ ಏನಾಗುತ್ತದಲ್ಲ, ಅದಕ್ಕಿಂತ ಹೆಚ್ಚಿನ ಪಾವಿತ್ರತೆ ಜಗತ್ತಿನೊಳಗೆ ಯಾವುದು ಇಲ್ಲ. ನೀವೆಲ್ಲರೂ ಬರ್ತೀರಿ ಮಹಾತ್ಮರತೇಕ ಬಂದ ರಮಾನಂದ ಅಜ್ಜನತೇಕ ಬಂದು ನೀವೆಲ್ಲ ನಮಸ್ಕಾರ ಮಾಡ್ತಿದ್ರಿ. ಯಾಕ ಅಂತ ಕೇಳಿದ್ರ ಮಹಾತ್ಮ ಪವಿತ್ರ ಅದಾನ. ನಮ್ಮಂಗ ತೀರ್ಥಕ್ಷೇತ್ರಗಳಿಗೆ ಹೋಗಿ ಎಲ್ಲ ಕಡೆ ಎದ್ದೆದ್ದು ಎದ್ದೆದ್ದು ಮುಳುಗಿ ಮುಳುಗಿ ಬಂದವರಲ್ಲ ಮಹಾತ್ಮರು. ಹೆಂಗ ಅಂತ ಕೇಳಿದ್ರ ಆತ್ಮ ತೀರ್ಥದೊಳಗ ಮಿಂದು ಎದ್ದವರು ಯಾರು ಅಂತ ಕೇಳಿದ್ರೆ ಸಂತರು, ಶರಣರು, ಅನುಭಾವಿಗಳು. ಅದಕ್ಕಾಗಿ ಅವ್ರು ಏನು ಹೇಳಾಕತ್ತಾರ ಅಂದ್ರೆ, ಪ್ರಪಂಚದೊಳಗೆ ನಾನಾ ಪ್ರಕಾರದ ಲಾಭಗಳನ್ನು ಮಾಡ್ಕೋತ ಹೋಕ್ಕಿಯಲ್ಲಪ್ಪ, ಅವೆಲ್ಲ ಲಾಭಗಳು ಲಾಭಗಳಲ್ಲ, ಅವೆಲ್ಲ ಲಾಭ ಲೋಭಕ್ಕೆ ಕಾರಣ ಅದಾವು. ಬರೋಬ್ಬರ ಐತ್ರೆ? ಲಾಭ ಆತಂದ್ರೆ ಸುಮ್ ಬಿಡ್ತೀರೇನು ಹೇಳ್ರಿ ನೀವು? ಈ ವರ್ಷ ಲಾಭ ಆತಂದ್ರೆ ಮುಂದಿನ ವರ್ಷ ನೀವು ಹತ್ತಿ ಹಾಕೋದು ಬಿಟ್ರೇನ? ಏ ಬ್ಯಾಡ್ ಬಿಡೋ ಮಾರಾಯಣ, ಹೋದ ವರ್ಷ ರಗಡ ಒಂದು ಎಕರೆ ಇದ್ದೊಳಗೆ ಐವತ್ತು ಕ್ವಿಂಟಲ್ ಬೆಳೆದಿನಿ, ಮುಂದಿನ ವರ್ಷ ಬೇಡ ಬೇಡ ಲಾಭ ಭಾಳ ಆಗೈತ ಅಂತ ಬಿಟ್ಟಿರೇನ? ಮನುಷ್ಯ ಏನಾಕತ್ರಿ, ಕೈಯಾಗ ಐವತ್ತು ಸಾವಿರ ರೂಪಾಯಿ ಇತ್ತಂತ ಅನ್ಕೊಳ್ರಿ, ನೀವು ಅದನ್ನ ಮಾಡತ್ತಿರೋ ದಂಧ ನನಗೆ ಗೊತ್ತದ. ಅವನು ಯಾರಿಗಾರ ಬಡ್ಡಿ ಹಂಗೆ ಕೊಟ್ರಪ್ಪ, ಇಲ್ಲಿ ಬಡ್ಡಿ ಒಂದು ಭಾಳ ವಿಚಿತ್ರ ಅದಾವ್ರಿ, ತಾಸಿನ ಬಡ್ಡಿ ಅದಾವ, ದಿವ್ಸದ ಬಡ್ಡಿ ಅದಾವ. ಹಾಂ, ಐವತ್ತು ಸಾವಿರ ರೂಪಾಯಿ ಒಂದು ವಾರದಂಗೆ ಕೊಟ್ಟ ಅವನಿಗೆ ಸಿಕ್ಕಾಪಟ್ಟೆ, ಒಂದು ತಿಂಗಳ ಕೊಟ್ಟನ್ರಿ, ಬೇಕಾದ್ರೆ ಒಂದು ವರ್ಷ ಕೊಟ್ಟನ್ರಿ. ಮೂರು ಬಡ್ಡಿ ಹಂಗೆ ಐವತ್ತು ಸಾವಿರ ರೂಪಾಯಿ ಕೊಟ್ಟ ಎಟ್ಟು ಬತ್ರಿ ಅವನಿಗೆ? ಹದಿನೆಂಟು ಸಾವಿರ ರೂಪಾಯಿ ಬತ್ತ. ಸುಮ್ ಬಿಡ್ತೀರೇನ? ಲಾಭ ಕಾಣಕತ್ತಲ್ಲ. ಅದ್ರಾಗ ನೀವೇನು ಮಾಡ್ತೀರಿ? ಭಾಳ ಶೇನ್ಯಾರ ಅದ್ರಾಗ ಇನ್ನಷ್ಟು ರೊಕ್ಕ ಕೂಡಿಸ್ತೀರಿ. ಎಟ್ಟ ಇನ್ನೊಂದು ಏಳು ಸಾವಿರ ರೂಪಾಯಿ ಕೊಟ್ಟು ಕೂಡಿಸಿ ಇಪ್ಪತ್ತೈದು ಸಾವಿರ ರೂಪಾಯಿ ಮಾಡಿ ಮಾಡಿ ಅದನ್ನ ಏನು ಮಾಡ್ತೀರಿ ಮತ್ತೆ? ಹೌದಿಲ್ಲ? ಅವ ಮಾಮ ಚಲೋ ಇರ್ತಾನ, ಇಸ್ಕೊಂಡವ. ಅವ ಮೊದಲ ಕಾಲು ಮುಗಿದು ತೊಗೊಂಡೋಗಿರ್ತಾನ, ನಿಮ್ಮ ಋಣ ಈ ಜನ್ಮದ ನನಗೆ ತೀರ್ಸಾಕ ಆಗುದಿಲ್ಲ ಅಂತ ಹೇಳೇ ಹೋಗಿರ್ತಾನ ಅವ. ನೀವು ಇಲ್ಲೇ, ಅವ ಅಲ್ಲೇ. ನಿಮ್ಮ ಕರೆ ಹೇಳ್ರಿ, ನಿಮ್ಮ ಋಣ ಈ ಜನ್ಮದ ನನಗೆ ತೀರ್ಸೋದಾಗುದಿಲ್ಲ ತಾನವ. ಅಂದ್ರೇನ ನೀನ್ ರೊಕ್ಕ ಬೂಡದು ಅಂತ ತಿಳ್ಕೊ ಅಂತ ಹಂಗದ. ರೊಕ್ಕದ ಆಸೆಕ್ಕಾಗಿ, ಲಾಭದ ಆಸೆಕ್ಕಾಗಿ ಬಡ್ಡಿ ಹಂಗೆ ಕೊಡ್ತಾರಲ್ಲ, ಆಗುದಿಲ್ಲಪ್ಪ. ಏನು ಮಾಡ್ಕೋತಿ? ಹೊಡಿತೀಯ ಬಡಿತೀಯ, ಸಾಯಿ ಹೊಡ್ರಿ. ಹೆಚ್ಚಿಗೆ ಮಾತಾಡ್ರಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನತ್ತ ನಾವು.
ಹಾಂ, ಹರಾಸ್ಮೆಂಟ್ ಮಾಡಾಕತ್ತಾರ ನಮಗಂತೆ ನೋಡ್ರಿ. ಅವಾಗ ಮುಂದೆ ಏನಾಕತಿ ಗೊತ್ತೈತೇನ್ರಿ? ನಿನ್ನ ಕಾಲ ಕೈಯ ಬಿದ್ದು ಅವ ರೊಕ್ಕ ಒಯ್ದಿರ್ತಾನ, ಅವನ ಮನೆ ಬಾಗಿಲಿಗೆ ಅಡ್ಡಾಡಿ ಅಡ್ಡಾಡಿ ಒಂದು ಏಳು ಎಂಟು ಜೋಡಿ ಚಪ್ಪಲ್ ಹರಿದ ಕಡಿಕ್ ನಿನಗೆ ಬರೋದು ನೀ ಕೊಟ್ಟದ ಇಪ್ಪತ್ತೈದು ಸಾವಿರ ಅಟ್ಟ. ಕೈ ಮುಗಿದು ಕೊಡು ಮಾರಾಯಣ, ಕೈ ಮುಗಿತು ಅಂತ ಹೇಳಿ ಹ್ಯಾಂಗೆ ಹೇಳಿ ಹಿಂಗೆ ಹೇಳಿ ರೊಕ್ಕ ಅವೇನು ಒಮ್ಮೆ ಕೊಡಂಗಿಲ್ಲ, ತಿಳಿತಿಲ್ರಿ. ಲಾಭದ ಆಸೆಗೆ ಬಿದ್ದು ಲೋಭಕ್ಕೆ ಬಿದ್ದು ಲಾಭ ಮಾಡ್ಕೊಳಕ್ಕೆ ಹೋಗಿ ಲೋಭಕ್ಕೆ ಬಿದ್ದ ಲೋಭೆಲ್ಲ ಹಾನಿ ಮಾಡ್ತದ ಜಗತ್ತಿನೊಳಗೆ. ಆದರೆ ನಿಜವಾದ ಲಾಭ ಯಾವುದು ಅಂತ ಕೇಳಿದ್ರೆ ಆತ್ಮಲಾಭಾತ್ ಪರಂ ಲಾಭೋ ನ ವಿದ್ಯತೆ ಅಂತ ಹೇಳಿ ಮಹಾತ್ಮರು ಹೇಳ್ತಾರ. ಅಂತಹ ಪರಮ ಲಾಭ, ಮನುಜ ಕುಲ ಜನನದ ಲಾಭ ನಾ ಯಾರದೀನಿ ಅಂಥೇಳಿ ತಿಳ್ಕೊಳ್ಳೋದ ಅದ. ಮನುಷ್ಯ ಜನ್ಮ ಹುಟ್ಟಿದ್ದ ಎದಕ್ಕೆ ಅಂತಂದ್ರೆ ನಾ ಅದು ಯಾರದೀನಿ ಅಂತ ತಿಳ್ಕೊಳಕ ವಿನಃ, ಯಾಕ ಅಂತ ಕೇಳಿದ್ರೆ ಜಗತ್ತಿನೊಳಗೆ ಬಹಳ ಜ್ಞಾನದ ಶ್ವಾನ ಜ್ಞಾನ ಗಜಜ್ಞಾನ ಕುಕ್ಕುಟ ಜ್ಞಾನ ತ್ರಯಂಗಳ ಏಕಾದವಯ್ಯ, ನಿಮ್ಮ ನರಿಯದ ಜ್ಞಾನವೆಲ್ಲ ಅಜ್ಞಾನ ಕಾಣಯ್ಯ, ಎಲ್ಲ ಎಲ್ಲವನರಿದು ಫಲವೇನಯ್ಯ, ತನ್ನ ತಾನರಿಯಬೇಕಲ್ಲದೆ ತನ್ನಲ್ಲಿ ಅರಿವು ಸ್ವಯವಾಗಿರಲು ಅನ್ಯರ ಕೇಳಲುಂಟೆ. ಚನ್ನಮಲ್ಲಿಕಾರ್ಜುನ ದೇವ, ನೀನು ಅರಿವಾಗಿ ಮುಂದೋರಿದ ಕಾರಣ ನಿಮ್ಮಿಂದಲೇ ಅರಿದೆನಯ್ಯ. ಅಕ್ಕ ಮಹಾದೇವಿ ಏನು ತಿಳ್ಕೊಂಡ್ರು ಏನು ಉಪಯೋಗ ಇಲ್ಲ, ತನ್ನ ತಾನರಿಯಬೇಕಲ್ಲದೆ. ಜಗತ್ತಿನದೊಳಗೆ ಎಲ್ಲ ನಾವು ಭಾಳ ದೊಡ್ಡ ದೊಡ್ಡ ಜ್ಞಾನದ, ಮಂಗಳಲೋಕದ ಜ್ಞಾನದ, ಚಂದ್ರಲೋಕದ ಜ್ಞಾನದ, ಎಲ್ಲ ಥರ ಜ್ಞಾನದ. ಇನ್ನೂ ಒಂದಿವ್ಸ ಮಂದಿ ಅದಾರತ್ತ, ಮತ್ತೊಬ್ಬರ ಮನಸ್ಸಿನ್ಯಾಗ ಏನೈತೆ ಅನ್ನೋದು ಎಲ್ಲ ಹೇಳ್ತಾರತ್ತ ಒಬ್ಬೊಬ್ರು. ಹ್ಞೂ ಇಲ್ಲಿ ಕೂತ ಅಲ್ಲಿದೆಲ್ಲ ಕಂಡ್ಕೋತಾರತ್ತ, ತನ್ನ ಮನಸ್ಸಿನ್ಯಾಗ ಏನೈತೆ ಅನ್ನೋದು ಅವನಿಗೆ ಏನೇ ಗೊತ್ತು, ಏನೂ ಗೊತ್ತಿರಂಗಿಲ್ಲ ಅವನಿಗೆ. ಮಂದಿದ ತಿಳ್ಕೊಳ್ಳೋದಾತ, ಬರೇ ಮಂದಿದ ಕತಿ ಹೇಳೋದಾತ, ನಿನ್ನ ಕತಿ ಹೆಂಗದ ಅವೆಲ್ಲ ಜ್ಞಾನ ಏನದರಿ ಅವು ಜನರನ್ನ ಮರುಳು ಮಾಡಾಕ ಅದಾವೆ ವಿನಃ ನಿನ್ನ ಜ್ಞಾನ ನಿನಗಾತು ಅಂದ್ರೆ ಜಗತ್ತು ನಿನಗ ಮರುಳಾಕತಿ. ನಿನ್ನ ಜ್ಞಾನ ನೀ ಮಾಡ್ಕೊಂಡಿ ಅಂದ್ರೆ ಜನ ಮರುಳು ಮಾಡಾಕ ನೀ ಅಡ್ಡಾಡೋದು ಅವಶ್ಯಕತೆ ಇಲ್ಲ, ಜಗತ್ತೇ ಮರುಳಾಗಿ ಬಂದು ನಿನ್ನ ಪಾದಕ್ಕೆ ಬೀಳುತ್ತದ. ಅದಕ್ಕಾಗಿ ನೀ ಏನು ಮಾಡುವಂತಂದ್ರೆ ತನ್ನ ಮೊದಲರಿವುದು, ತನ್ನ ತಾನರಿವುದು, ತನ್ನ ಲಾಭ ಅಂದ್ರೇನು, ನಾ ಯಾರಿದ್ದೀನಿ ಅನ್ನುವಂತಹ ಒಂದು ಲಾಭವನ್ನು ಮಾಡ್ಕೊಂಡಿವಿ ಅಂತಂದ್ರೆ ಮನುಷ್ಯ ಜನ್ಮ ಸಾರ್ಥಕ ಆಕತಿ. ಅಂತಹ ಸಾರ್ಥಕ ಆಗುವಂತಹ ಒಂದು ಸದ್ಬುದ್ಧಿಯನ್ನು, ಸದ್ಭಾವವನ್ನು ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರು ನನ್ನ ನಿಮ್ಮೆಲ್ಲರಿಗೆ ಕೊಟ್ಟು ಕರುಣಿಸಲಿ ಅಂತ ಹೇಳಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಕೊಡುತ್ತೇನೆ. ಹರ ಓಂ ತತ್ಸತ್. ಜೈ ಮಂಗಲಂ, ಜೈ ನಮಃ.